ಎಲ್ಲರಿಗೂ ನಮಸ್ಕಾರ, ಕಲ್ಪನಾಸ್ ಕಿಚನ್ಸ್ಗೆ ಸ್ವಾಗತ. ಈಗ ನಾನು ಮಿರ್ಚಿ ಬಜ್ಜಿ ಹೇಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಇಷ್ಟು ಮಿರ್ಚಿಗಳನ್ನ ಇಟ್ಕೊಂಡಿದ್ದೀನಿ. ಇದನ್ನು ಮೊದಲು ತುಂಬ ತೆಗೆದು ಹೀಗೆ ಉದ್ದಕ್ಕೆ ಸೀಳ್ಕೋಬೇಕು. ಇಲ್ಲಿ ಎಲ್ಲ ಮಾಡಿಟ್ಕೊಂಡಿದ್ದೇನೆ. ಈಗ ಮಿರ್ಚಿ ಬಜ್ಜಿಯೊಳಗೆ ಫಿಲ್ಲಿಂಗಿಗೆ ಏನು ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಹುಣಸೆ ರಸ, ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ. ಹವೀಜ ಜೀರಿಗೆ ಸ್ವಲ್ಪ ಬೆಚ್ಚಗೆ ಮಾಡಿ ಪುಡಿ ಮಾಡ್ಕೊಂಡಿದ್ದೇನೆ. ಸಾಲ್ಟ್, ಈ ಮೂರು ಪದಾರ್ಥನ ಹಾಕಿ ರೆಡಿ ಮಾಡ್ಕೋಬೇಕು. ಈಗ ಇದು ಬ್ಯಾಟರ್ ಮಾಡೋದು ಹೇಗಂತ ಹೇಳ್ತಾ ಇದ್ದೀನಿ. ಈಗ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೊಳ್ತಾ ಇದ್ದೀನಿ, ಗರಿ ಗರಿ ಆಗುತ್ತೆ. ಸ್ವಲ್ಪ ಅದರಲ್ಲಿ ಉಪ್ಪು ಹಾಕಿದ್ದೇನೆ, ಇದರಲ್ಲಿ ಸುಮ್ಮನೆ ಸ್ವಲ್ಪ ಜಸ್ಟ್ ಉಪ್ಪು. ಕಲರ್ ಬರೋಕ್ಕೆ ಸ್ವಲ್ಪ ಖಾರ ಪುಡಿ, ಇಂಗು, ಸ್ವಲ್ಪ ಜೀರಿಗೆ. ಈಗ ಎಣ್ಣೆಯನ್ನು ಕಡಕಡ ಕಾಯಿಸಿ ಇದಕ್ಕೆ ಹಾಕಿದ್ದೇನೆ. ಇದನ್ನ ಈಗ ಗಟ್ಟಿಯಾಗಿ ಕಲಸಬೇಕು. ಪಿಂಚು ಸೋಡಾ ಹಾಕಿ ಈ ಕನ್ಸಿಸ್ಟೆನ್ಸಿಗೆ ಕಲಸಬೇಕು. ಇದನ್ನ ಹೀಗೆ ಚೆನ್ನಾಗಿ ಹಿಟ್ಟು ಹಗುರಾಗೋವರೆಗೆ ತಿರುಗಬೇಕು. ಈ ರೀತಿ ಸ್ಟಫಿಂಗ್ ಮಾಡಿ ಎಲ್ಲ ಮಿರ್ಚಿಗಳನ್ನ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡಿದ್ದೇನೆ. ಈಗ ಈ ರೀತಿ ಮೆಣಸಿಕಾಯನ್ನು ಇದರಲ್ಲಿ ಹೀಗೆ ಡಿಪ್ ಮಾಡಿ ಹಾಫ್ ಫ್ರೈ ಆದಮೇಲೆ ಹೀಗೆ ತೆಗೆದು ಮತ್ತೆ ಇದನ್ನ ಇನ್ನೊಂದು ಸಲ ಫ್ರೈ ಮಾಡಬೇಕು. ಇದು ಹಾಫ್ ಫ್ರೈ ಆಗಿದೆ. ಈಗ ಮಿರ್ಚಿ ಬಜ್ಜಿ ಸವಿಯಲು ರೆಡಿಯಾಗಿದೆ. ಎಲ್ಲರೂ ಒಂದು ಸಲ ಮಾಡಿರಿ. ಧನ್ಯವಾದ.